Kaatera ಒಂದು ಲೆಕ್ಕದಲ್ಲಿ ಕೆಜಿಎಫ್ ಟು ಮತ್ತು ಕಾಂತಾರ ಸಿನಿಮಾಗಳ ದಾಖಲೆಯನ್ನ ಮುರಿದು ಹಾಕಿದೆ. ಕನ್ನಡದಲ್ಲಿ ಮಾತ್ರವೇ ತೆರೆಕಂಡಿದ್ದ ಕಾಟೇರ ಇನ್ನೂರು ಕೋಟಿ ಕ್ಲಬ್ ಸೇರಿತು. ಈಗಾಗಲೇ ಈ ಚಿತ್ರದ ಹತ್ತು ಲಕ್ಷಕ್ಕೂ ಹೆಚ್ಚು ಟಿಕೆಟ್ಗಳು ಬುಕ್ ಮೈ ಶೋನಲ್ಲಿ ಮಾರಾಟವಾಗಿವೆ. ಈ ರೀತಿಯಾದ ದಾಖಲೆ ಬರೆದ ಮೊದಲ Kannada ಸಿನಿಮಾ ಆಗಿ ಕಾಟೇರ ಹೊರಹೊಮ್ಮಿದೆ. ಆದರೆ ಇದಕ್ಕಿಂತಲೂ ಹೆಚ್ಚು K G F chapter one, K G F chapter two ಹಾಗೂ ಕಾಂತಾರ ಸಿನಿಮಾಗಳ ಟಿಕೆಟ್ಗಳು ಮಾರಾಟವಾಗಿದ್ವು. ಆದರೆ ಈ ಮೂರು ಸಿನಿಮಾಗಳು ಐದು ಭಾಷೆಗಳಲ್ಲಿ ಬಿಡುಗಡೆಯಾಗಿದ್ವು. ಆದರೆ ಕಾಟೇರ ಕೇವಲ Kannada ಭಾಷೆಯಲ್ಲಿ ಮಾತ್ರವೇ ತೆರೆಕಂಡು ಈ ಮಟ್ಟದ ದಾಖಲೆ ಬರೆದಿರೋದು ಹೊಸ ಇತಿಹಾಸವೇ ಆಗಿದೆ. ಇದು ಕೇವಲ ಬುಕ್ ಮೈ ಶೋ ಟಿಕೆಟ್ ಲೆಕ್ಕವಾದ್ರೆ, ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳ ಮುಂದೆ ಕ್ಯೂನಲ್ಲಿ ನಿಂತು ಟಿಕೆಟ್ ಖರೀದಿ ಮಾಡಿದವರ ಲೆಕ್ಕವನ್ನ ಇದಕ್ಕೆ ತಾಳೆ ಹಾಕಿ ಒಟ್ಟುಗೂಡಿಸಿದ್ರೆ ಕಾಟೇರ ಸಕ್ಸಸ್ ಲೆಕ್ಕಾಚಾರ ಬೇರೆಯದೇ ಲೆವೆಲ್ನಲ್ಲಿದೆ. ಕಾಟೇರ ಈ ಮಟ್ಟದ ಯಶಸ್ಸು ಗಳಿಸಿರೋದಕ್ಕೆ ದರ್ಶನ್ ಜನಪ್ರಿಯತೆ ಒಂದು ಕಾರಣವಾದ್ರೆ, ಮತ್ತೊಂದು ಕಡೆ ಈ ಚಿತ್ರದ ಕತೆ ಕಾರಣವಾಗಿತ್ತು. ಇದರ ಕ್ರೇಜ್ ನೋಡಿ ದರ್ಶನ್ ಅಭಿಮಾನಿಗಳು ಇದು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆ ಕಾಣಬೇಕು ಅಂತ ಬಯಸಿದ್ರು. ದರ್ಶನ್ ಕೂಡ ಬೇರೆ ಸ್ಟಾರ್ಗಳಂತೆ ಪ್ಯಾನ್ ಇಂಡಿಯಾ ಹೀರೋ ಆಗಿ ಮಿಂಚಲಿ ಅಂತ ಆಸೆ ಪಟ್ಟಿದ್ರು. ಆದ್ರೆ ಇದೀಗ ಕಾಟೇರ ಒಟಿಟಿ ಬಾಗಿಲಿಗೆ ಬಂದು ನಿಂತಿದೆ. ಜಿ ಫೈವ್ನಲ್ಲಿ ಫೆಬ್ರವರಿ ಒಂಬತ್ತಕ್ಕೆ ಈ ಸಿನಿಮಾ ಸ್ಟ್ರೀಮಿಂಗ್ ಆಗಲಿದೆ. ಆದ್ರೆ ಐವತ್ತನೇ ದಿನ ಕಂಪ್ಲೀಟ್ ಮಾಡುವವರೆಗೂ ಒಟಿಟಿಗೆ ಬರೋದು ಬೇಡ ಅಂತ ದಾಸನ ಅಭಿಮಾನಿಗಳು ಮನವಿ ಮಾಡ್ತಾ ಇದ್ದಾರೆ. ಆದ್ರೆ ಇದು ಸಾಧ್ಯವಾಗದ ಮಾತು. ಮತ್ತೊಂದು ಕಡೆ ಕಾಟೇರ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಥಿಯೇಟರ್ಗಳಲ್ಲಿ ರಿಲೀಸ್ ಆಗುವುದು ಅನುಮಾನ ಎನ್ನಲಾಗ್ತಾ ಇದೆ. ಯಾಕಂದ್ರೆ ಕಾಟೇರ ಒಟಿಟಿಯಲ್ಲಿಯೇ ಕನ್ನಡದ ಜೊತೆಗೆ ತಮಿಳು, ತೆಲುಗು, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಲ್ಲಿ ರಿಲೀಸ್ ಆಗಲಿದೆ. ಇದರಿಂದ ದರ್ಶನ್ ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಮೊದಲು ಈ ಎಲ್ಲಾ ಭಾಷೆಗಳಲ್ಲಿ ಕಾಟೇರ ಥಿಯೇಟರ್ಗಳಲ್ಲಿ ಬಿಡುಗಡೆಯಾಗಿ ನಂತರ ಒಟಿಟಿಗೆ ಬರಬೇಕು ಅಂತ ಈ ಕ್ಷಣಕ್ಕೂ ಕೂಡ ಫ್ಯಾನ್ಸ್ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಕಾಟೇರ ಇಂದಿಗೂ ನೂರ ತೊಂಬತ್ತಾರು ಚಿತ್ರಮಂದಿರ ಹಾಗೂ ಅರವತ್ಮೂರು ಮಲ್ಟಿಪ್ಲೆಕ್ಸ್ಗಳಲ್ಲಿ ಯಶಸ್ವಿಯಾಗಿ ಪ್ರದರ್ಶನವಾಗ್ತಾ ಇದೆ. ಇನ್ನು ಸ್ವಲ್ಪ ದಿನ ಒಟಿಟಿ ದಿನಾಂಕವನ್ನ ಮುಂದೂಡಬಹುದಿತ್ತು ಅನ್ನೋದು ಅಭಿಮಾನಿಗಳ ಬೇಡಿಕೆಯಾಗಿದೆ. ಆದರೆ ನಿಗದಿತ ದಿನಾಂಕಕ್ಕೆ ಕಾಟೇರ ಜಿ ಫೈವ್ಗೆ ಎಂಟ್ರಿ ಕೊಡೋದು ಫೈನಲ್ ಆಗಿದೆ. ನಿರ್ಮಾಪಕರು ಹಾಗೂ ಒಟಿಟಿ ಸಂಸ್ಥೆಯೊಂದಿಗೆ ಸಿನಿಮಾ ಬಿಡುಗಡೆಯಾದ ಮೂವತ್ತರಿಂದ ನಲವತ್ತು ದಿನಗಳ ಬಳಿಕ ಒಟಿಟಿಯಲ್ಲಿ ರಿಲೀಸ್ ಮಾಡುವ ಮಾತುಕತೆ ನಡೆದಿದ್ದು, ಅದರಂತೆಯೇ ಫೆಬ್ರವರಿ ಒಂಬತ್ತರಂದು ಸಿನಿಮಾ ಪ್ರೀಮಿಯರ್ ಆಗಲಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.